ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
Bellulli Kabab Bihar ಎಲ್ಲ ನೋಡ್ತಾ ಇದೆ. ರಾಹುಲ್ಲ ಹೆಂಗೈತೆ, ರಾಹುಲ್ಲ ರಾಹುಲ್ಲ ಎಲ್ಲಿ ಹೋಗ್ತಾ ಇದೆ, ರಾಹುಲ್ಲ ರಾಹುಲ್ಲ ಚೆನ್ನಾಗಿದೆ, ಊಟ ಆಯ್ತಾ ಎಲ್ಲ ಆಯ್ತಾ. 2 ವರ್ಷ 6 ತಿಂಗಳಾಯ್ತು. ಮುಂಚೆ ಬೊಂಬೈಯಲ್ಲೇ ಮಾಡ್ತಾಯಿದ್ದೆ, ಎಲ್ಲ ಮಾಡ್ತೇವೆ ಆಲ್ರೌಂಡು. ಎಲ್ಲ ಮಸಾಲೆ ಹಾಕಬೇಕು, ಆಮೇಲೆ ಐಟಮ್ ಎಲ್ಲ ಮಾಡಬೇಕು, ಚಿಕನ್ ಐಟಮ್ ಮಾಡಬೇಕು, ಬಿರಿಯಾನಿ ಎಲ್ಲ ಮಾಡ್ತೇವೆ. ಬೇರೆ ಕಡೆ ಎಲ್ಲ ಸಿಕ್ಕಲ್ಲ. ರಾಹುಲ್ಲ ರಾಹುಲ್ಲ ಬಾ ರಾಹುಲ್ಲ, ಅದೇ ಎಲ್ಲಿ ನೋಡೋ ರಾಹುಲ್ಲ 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 ಬಾರೋ ಮೆನು ಕರೋ, ರಾಹುಲ್ಲ ಏನೈತೆ, ರಾಹುಲ್ಲ ಕಬಾಬ್ ಕರೋ, ರಾಹುಲ್ಲ ಪೆಪ್ಪರ್ ಚಿಕನ್ ಚಿಲ್ಲಿ ಚಿಕನ್.
ನಾವೆಲ್ಲ ಕಲ್ತು ಬಂದಿರೋದು ಈ ಮನೇಲಿ ರೀ. ನಾವು ಈ ಮನೇಲಿ 40 ವರ್ಷದಿಂದ ಇದ್ದೀವಿ. ಆ ಮನೆ ಗುಣ, ಆ ಮನೆ ಪ್ರೀತಿ, ಆ ಮನೆ ವಿಶ್ವಾಸ. ಬಂದವ್ರನ್ನ ಚೆನ್ನಾಗಿ ನೋಡಬೇಕು, ಚೆನ್ನಾಗಿ ಕಳಿಸ್ಬೇಕು. ನೀವು ಚೆನ್ನಾಗಿ ನೋಡಿದ್ರೆ, ಚೆನ್ನಾಗಿ ಖುಷಿ ಪಟ್ಟರೆ ನಮಗೆ ಖುಷಿ. ನಾನು ಯಜಮಾನ್ರಿಂದನೇ, ನಾನು ದೊಡ್ಡ ಯಜಮಾನ್ರಿಂದನೇ ನಾನು ಹೋಟ್ಲು ಮಾಡಿದ್ದು. ಅವ್ರು ನಮ್ಮ ಮನೆಯಿಂದ ಊಟ ತರಿಸ್ಕೊಂಡು ತಿಂತಾಯಿದ್ರು. ನಾನು ನನ್ನ ಪ್ರೊಫೆಷನಲ್ ಮೇಕಪ್ ಮ್ಯಾನ್. ನನಗೆ ಸಿನಿಮಾ ಬೇಡ ಅನಿಸಿ ಹೋಟ್ಲು ಮಾಡೋಣ ಅಂತ ಅನ್ನಿಸ್ತು. ಹೋಟ್ಲು ಮಾಡಿದೆ, ಫುಟ್ಪಾತಿಂದ ಬಂದೆ. ಯಜಮಾನರು ಇನ್ನೊಂದೇನೆಂದರೆ, ಇದರಲ್ಲಿ ಎಲ್ಲದಕ್ಕಿಂತ ಕ್ಯೂರಿಯಾಸಿಟಿ ಏನು ಅಂದರೆ, ಯಜಮಾನರು ಕೇಳಿದ್ದು ಶಿವಾನಂದ ಸರ್ಕಲಲ್ಲೇ ಬೋಟಿ ಸಾರು. ನಾನು ಹೋಟ್ಲು ಸ್ಟಾರ್ಟ್ ಮಾಡಿದ್ದು ಶಿವಾನಂದ ಸರ್ಕಲ್. ಇವತ್ತು ಇಷ್ಟು ದೊಡ್ಡ ಸಂಸ್ಥೆ ಮಾಡಿ ಇವತ್ತು ಈ ಮಟ್ಟಕ್ಕೆ ಇದ್ದೀನಿ ಅಂದರೆ ಎಲ್ಲ ಶಿವಾನಂದ ಸರ್ಕಲ್ಲೇ. ಅದು ನನಗೊಂದು ಎಲ್ಲದಕ್ಕಿಂತ ಒಂದು ಹೆಮ್ಮೆ ತರುತ್ತೆ. ಒಂದು ಫುಟ್ಪಾತಿಂದ ಒಂದು ಚಿಕ್ಕ ಹೋಟ್ಲು ಮಾಡಿ, ಅಲ್ಲಿಂದ ಇನ್ನೊಂದು ಹೋಟ್ಲು ಮಾಡಿ ಇವತ್ತು ಈ ಮಟ್ಟಕ್ಕೆ ತೊಗೊಂಬಂದಿದ್ದೀವಿ. ಇಷ್ಟು ಜನದ ಪ್ರೀತಿ, ವಿಶ್ವಾಸ, ಅಭಿಮಾನ ಸಿಕ್ಕಿರೋದು ನಾವು ಯಾವುದೋ ಜನ್ಮದ ಪುಣ್ಯ, ನನ್ನ ತಂದೆ ತಾಯಿ ಆಶೀರ್ವಾದ, ಅಣ್ಣವರ ಪ್ರೇರೇಪಣೆ, ಇದೆಲ್ಲ ನಡೆದು ಒಂದು ಕುಟುಂಬದ ಥರ ನಾನು ನಡ್ಸ್ಕೊಳೋ. ಅದಕ್ಕೆ ನನ್ನ ಹೋಟ್ಲ್ ಹೆಸರು ನಿಮ್ಮ ಮನೆ ಅಂತ ಇಟ್ಟಿದ್ದೀನಿ. ಅದು ನಮ್ಮ ಮನೆ ಅಂತ ಇಟ್ಟಿಲ್ಲ, ನಿಮ್ಮ ಮನೆ. ನೀವೆಲ್ಲ ಖುಷಿ ಪಟ್ಟು ಹೋದರೆ ನಮ್ಮ ಹೋಟ್ಲಲ್ಲಿ ಇನ್ನೊಂದೇನೆಂದರೆ, ಎಲ್ಲದಕ್ಕಿಂತ ಊಟ ತಿಂದರೆ 2 ಅವರಲ್ಲಿ ಡೈಜೆಷನ್ ಆಗುತ್ತೆ. ಯಾವುದೇ ಥರವಾದ ಪೌಡ್ರಸ್ ಯೂಸ್ ಮಾಡೋಲ್ಲ, ಯಾವುದೇ ಥರವಾದ ಕಲರ್ಸ್ ಯೂಸ್ ಮಾಡೋಲ್ಲ, ಯಾವುದೇ ಥರವಾದ ಟೇಸ್ಟಿಂಗ್ ಪೌಡ್ರ್ ಆಗಲಿ ಇನ್ನೊಂದಾಗಲಿ ಹಾಕಲ್ಲ. ರುಚಿಯಾಗಿ ಕೊಡ್ತೀವಿ, ಶುಚಿಯಾಗಿ ತಿನ್ನಿಸ್ತೀವಿ. ಒನ್ ಮೋರ್ ಒನ್ ಮೋರ್ ಅಂತ ತಿಂತಾರೆ, ತಿರ್ಗಾ ಒನ್ ಮೋರ್ ಒನ್ ಮೋರ್ ಅಂತ ಬರ್ತಾರೆ. ರಜನಿಕಾಂತ್ ಅವರು, ಶತ್ರುಘ್ನ ಸಿನ್ಹಾ, ಅಂಬರೀಷ್ ಅಣ್ಣ, ಯಜಮಾನ್ರು, ಅಪ್ಪು ಅವರು, ಶಿವಣ್ಣ, ತಮಿಳಲ್ಲಿ ತೆಲುಗು ಆರ್ಟಿಸ್ಟು, ತಮಿಳ್ ಆರ್ಟಿಸ್ಟ್ ಎಲ್ಲ ತಿಂದಿದ್ದಾರೆ. ಕಲಾವಿದ್ರು ಹೋಟ್ಲಂತಲ್ಲ, ನಾವು ಕೊಡೋ ರುಚಿ ಇದೆಯಲ್ಲ ಸರ್, ಆ ರುಚಿನೇ ಇಂಪಾರ್ಟೆಂಟು. ನಮ್ಮಲ್ಲೇ ನಮಗೆ ಬರೋ ಖುಷಿ ಏನಂದ್ರೆ, ಸರ್ ನಿಮ್ಮ ಹೋಟ್ಲಲ್ಲಿ ಊಟ ಮಾಡ್ತೀನಿ ಸರ್, ಹ್ಯಾಪಿಯಾಗಿ ಜೀರ್ಣ ಆಗುತ್ತೆ, ಯಾವುದಿಲ್ಲ ಸರ್, ಖುಷಿ ಆಗುತ್ತೆ. ಈಗ ಶ್ರಮ, ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ, ರಾತ್ರಿ 11 ಗಂಟೆಗೆ ಮಲಗ್ತೀನಿ. ಮುಂಚೆ ಥರ ಲಾಭನೂ ಇಲ್ಲ, ಇವಾಗ ಎಲ್ಲ ಐಟಮ್ಸು ಕಾಸ್ಟ್ಲಿ, ಎಲ್ಲ ಬೆಲೆ ಇದ್ದು ಆ ರಜೆಗೆ ನಾವು ಇದನ್ನೆಲ್ಲ ಮಾಡ್ಕೊಂಡು ಹೋಗಬೇಕು ಅಂದಾಗ ತುಂಬ ಕಷ್ಟ ಇದೆ. ಹೋಟ್ಲು ಅನ್ನೋದೇನೋ ತುಂಬ ನೋಡೋಕ್ಕೆ ಈಸಿ, ಅದರಲ್ಲಿ ಒಳಗಡೆ ಇದೆಯಲ್ಲ ಸಿಕ್ಕಲ್ಲ. ಒಂದು ಮನೆ, ನಾವು ಮಕ್ಕಳು ಮನಗದ ಮೇಲೆ ರಾತ್ರಿ 11 ಗಂಟೆಗೆ ಮನೆಗೆ ಹೋಗ್ತೀವಿ, ಮಕ್ಕಳು ಇನ್ನೂ ಎದೊಳಕ್ಕೆ ಮುಂಚೆ 6 ಗಂಟೆ ಮನೆ ಬಿಟ್ಟಿರ್ತೀವಿ.
ನಮ್ಮ ಜೀವನ ಇದು. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನಮ್ಮ ಹೋಟ್ಲಲ್ಲಿ 1 ಗಂಟೆ ಒಳಗೆ ಬಂದು ಊಟ ಮಾಡಿ, ಇಲ್ಲಾಂದರೆ ಸಾಯಂಕಾಲ 6:30ರಿಂದ ರಾತ್ರಿ 11 ಗಂಟೆಗೆ ಊಟ ಮಾಡಿ. ನಮ್ಮ ಏರಿಯಾದಲ್ಲಿ ಬಂದು ಆಫೀಸ್ ಏರಿಯಾ 1:30ರಿಂದ 3:30ವರೆಗೂ ಹೆವಿ ಕ್ರೌಡ್ ಇರುತ್ತೆ, ನಿಮಗೆ ಉಪಚರಿಸೋಕ್ಕಾಗಲ್ಲ. ಸಾಯಂಕಾಲದ ಟೈಮಲ್ಲಿ ಬನ್ನಿ, ಯಾಕಂದರೆ ನಿಮಗೆ ನಾವು ಬಂದು ನಿಮ್ಮ ಜೊತೆ ಮಾತಾಡ್ತೀವಿ, ನಿಮ್ಮ ಜೊತೆ ಒಂದು ಖುಷಿಯಾಗಿ ಮಾತಾಡಿದ್ರೆ ನಿಮಗೂ ಆನಂದ ಆಗುತ್ತೆ, ನಮಗೂ ಇದಾಗುತ್ತೆ. ನಾವೇನಂದರೆ ಪ್ರತಿಯೊಬ್ಬರ ಹತ್ರ ಮಾತಾಡಬೇಕು, ಫೀಡ್ಬ್ಯಾಕ್ ತೊಗೋಬೇಕು, ಏನೇ ತಪ್ಪಿದ್ರು ಸರಿ ಇದ್ದರು ಅವ್ರು ಹೇಳೋ ಒಂದೊಂದು ಪಾತ್ರಗಳನ್ನ ನಾವು ತಗೋಬೇಕಾಗತ್ತೆ. ನಾವು ಕಸ್ಟಮರ್ ಜೊತೆ ಮಾತಾಡಬೇಕು, ಅವರು ನಾವು ತೃಪ್ತಿ ಪಡಿಸಿದ್ರೆ ನಮ್ಮ ಮೇಲೆ ಅವ್ರ ವಿಶ್ವಾಸ ಬೆಳೆಯುತ್ತೆ. ಏ ಹೋದ್ರೆ ಅಲ್ಲಿ ಮಾತಾಡೋದೇ ಇಲ್ಲ, ಏನಿಲ್ಲ, ಬರೀ ಶೋಕ್ ತೋರಿಸ್ಕೊಂಡು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ನಾನು ಆ ಪದ ತಗೊಳಕ್ಕೆ ಸಾಧ್ಯನೇ ಇಲ್ಲ. ಎಂಥ ಜನಗಳಿದ್ರು ನೀವು ಫಸ್ಟ್ ಊಟ ಮಾಡಿ, ಆಮೇಲೆ ನಾನು ತೆಕ್ಕೊಡ್ತೀನಿ ಫೋಟೋ. ನೀವು ಫಸ್ಟ್ ಊಟ ಮಾಡಿ, ನಿಮ್ಗೇನು ನಾನು ಮಾತಾಡ್ಬೇಕಾ ನಿಮ್ಮ ಹತ್ರ ಜೊತೆ ಬಂದು ಮಾತಾಡ್ತೀನಿ. ಫಸ್ಟ್ ಊಟ ಮಾಡಬೇಕು.